ವಚನಗಳು ಬಾಲ್ಯದಿಂದ ಕಲಿಯಬೇಕು, ಅಂತರಗಂಗೆ ಶಂಕರಪ್ಪ. ವೈ.ಎನ್.ಹೊಸಕೋಟೆ ಮಕ್ಕಳು ಬಾಲ್ಯದಿಂದಲೇ ಬಸವಾದಿ ಶರಣರ ವಚನಗಳನ್ನು ಕಲಿಯಬೇಕು ಎಂದು ತಾಲ್ಲೂಕು ಶರಣಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂತರಗಂಗೆ ಶಂಕರಪ್ಪ ತಿಳಿಸಿದರು. ಗ್ರಾಮದ ವೀರಭದ್ರಸ್ವಾಮಿ ದೇವಾಲಯದಲ್ಲಿ ಭಾನುವಾರ ವೀರಶೈವ ಲಿಂಗಾಯತರ ಅಭಿವೃದ್ಧಿ ಟ್ರಸ್ಟ್ ಹಮ್ಮಿಕೊಂಡಿದ್ದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು ಅವರು. ಪೋಷಕರು ವಾರಕ್ಕೆ ಎರಡು ಬಾರಿಯಾದರೂ ಮಕ್ಕಳಿಗೆ ವಚನಗಳನ್ನು ಹೇಳಿಕೊಡುವ ಮತ್ತು ಹೇಳಿಸುವ ಕೆಲಸ ಮಾಡಬೇಕು. ಧಾರ್ಮಿಕ ಶ್ರದ್ಧೆಯೊಂದಿಗೆ ಸಂಪ್ರದಾಯಗಳನ್ನು ಮಕ್ಕಳು ರೂಢಿಸಿಕೊಳ್ಳಬೇಕು. ಅದಕ್ಕೆ ಪೋಷಕರ ಮತ್ತು ಸಮುದಾಯದ ಸಹಕಾರ ದೊರೆಯಬೇಕು. ವೈ.ಎನ್.ಹೊಸಕೋಟೆ ಗ್ರಾಮದಲ್ಲಿ ಬಸವಜಯಂತಿ ಆಚರಿಸುತ್ತಿರುವುದು ಸಂತಸದ ವಿಷಯ. ಇದು ತಾಲ್ಲೂಕಿಗೆ ಮಾದರಿಯಾಗಬೇಕು ಮತ್ತು ಸಮುದಾಯದ ಜಾಗೃತಿಯ ಹಾದಿಯಾಗಬೇಕು ಎಂದರು. ಸಾಹಿತಿ ಚನ್ನಬಸಣ್ಣ ಮಾತನಾಡಿ ಬಸವಣ್ಣ ರವರ ಬಾಲ್ಯ ಮತ್ತು ಜೀವನದ ಪರಿಯನ್ನು ಪರಿಚಯಿಸಿ, ಆತನ ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರು ಅಳವಡಿಸಿಕೊಳ್ಳಬೇಕು. ವಚನಗಳು ಸತ್ವಯುತ ಜೀವನ ಸಾರವನ್ನು ಒಳಗೊಂಡಿದ್ದು, ಅವುಗಳ ಮಹತ್ವ ಅರಿಯಬೇಕು ಎಂದು ತಿಳಿಸಿದರು. ಬೆಳ್ಳಿ ರಥದಲ್ಲಿ ಬಸವೇಶ್ವರರ ಭಾವಚಿತ್ರವನಿಟ್ಟು ಪುರಮೆರವಣಿಗೆಯನ್ನು ನಡೆಸಲಾಯಿತು. ಮಾಜಿ ಶಾಸಕ ಕೆ ಎಂ ತಿಮ್ಮರಾಯಪ್ಪ ಪುರಮೆರವಣಿಗೆಗೆ ಚಾಲನೆ ನೀಡಿದರು. ಗ್ರಾಮದ ವೀರಭದ್ರಸ್ವಾಮಿ ದೇವಾಲಯದಿಂದ ಮೆರವಣಿಗೆ ಪ್ರಾರಂಭವಾಗಿ ಕನ್ಯಕಾಪರಮೇಶ್ವರಿ ರಸ್ತೆಯ ಮೂಲಕ ಸಾಗಿ ಗಾಂಧೀಜಿ ವೃತ್ತ, ಗಾಂಧೀಜಿ ರಸ್ತೆ, ಭೀಮನಕುಂಟೆ ರಸ್ತೆ, ಕಾಳಿದಾಸ ನಗರ, ಧ್ವಜಸ್ತಂಭ ರಸ್ತೆ, ಸಂತೆಊರು ಬಾಗಿಲು, ಬೆಸ್ತರಹಳ್ಳಿ ರಸ್ತೆ, ನಿಡಗಲ್ಲು ಮಾರಮ್ಮ ವೃತ್ತದ ಮೂಲಕ ಸಾಗಿ ಎಸ್ ಕೆ ಪಿ ಟಿ ರಸ್ತೆಯ ಮುಖೇನ ಹಿಂತಿರುಗಿ ದೇವಾಲಯದಲ್ಲಿ ಕೊನೆಗೊಂಡಿತು. ಜಯಂತಿಯ ಅಂಗವಾಗಿ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಅಭಿಷೇಕಗಳು ನೆರವೇರಿದವು. ವೀರಗಾಸೆ ನೃತ್ಯ ಎಲ್ಲರನ್ನೂ ಆಕರ್ಷಿಸಿತು. ಡ್ರಮ್ಸೆಟ್ ವಾದನಕ್ಕೆ ಯುವಕರು ಕುಣಿದು ಕುಪ್ಪಳಿಸಿ ಸಂತಸಿಸಿದರು. ಹೋಬಳಿ ಕೇಂದ್ರದ ಸುತ್ತಮುತ್ತಲಿನ ಹಳ್ಳಿಗಳ ವೀರಶೈವ ಲಿಂಗಾಯತ ಸಮುದಾಯದವರು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪಾಲ್ಗೊಂಡು ಈ ಭಾಗದ ಅಲ್ಪಸಂಖ್ಯೆಯಲ್ಲಿರುವ ತಮ್ಮ ಜನಾಂಗದ ಒಗ್ಗಟ್ಟನ್ನು ಪ್ರದರ್ಶಿಸಿದರು. ಎಸ್ ಎಸ್ ಎಲ್ ಸಿ ಮತ್ತು ಪಿಯುಸಿ ಪಾಸಾದ ಸಮುದಾಯದ ವಿದ್ಯಾರ್ಥಿಗಳಿಗೆ ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ನೆರವೇರಿತು. ಟ್ರಸ್ಟ್ ಅಧ್ಯಕ್ಷ ಎಚ್ ಎಸ್ ರಾಜೇಶ್, ಕಾರ್ಯದರ್ಶಿ ಬಿ ಎಸ್ ಮಲ್ಲಿಕಾರ್ಜುನಯ್ಯ, ಖಜಾಂಚಿ ಜಿ ಟಿ ಮಂಜುನಾಥ, ಸಂಚಾಲಕ ವಿಜಯಕುಮಾರ್, ಸದಸ್ಯರಾದ ತಿಪ್ಪೇಸ್ವಾಮಿ, ಸಂತೋಷ್ ಕುಮಾರ್, ಕಿಶೋರ್, ಶ್ರೀಶೈಲ ಮಲ್ಲಿಕಾರ್ಜುನ, ರಾಜಶೇಖರ, ಚಂದ್ರಮೌಳಿ, ರವಿವರ್ಮ, ಶಿವಾನಂದ, ರೇಣುಕಪ್ಪ, ರವಿ ಟಿ ಮಹೇಶ್ ಇದ್ದರು.